ತಮ್ಮ ಪೂರ್ವಾಶ್ರಮದ ಸಹೋದರನಾದ ಹಾಗೂ ಸೋಲೆ ವಾದಿರಾಜಂಥದ ಮೂಲ ಪುರುಷನಾದ ಶ್ರೀ ವಿಷ್ಣುನೀರಾಚಾರ್ಯನಿಗೆ ಅನುಗ್ರಹಿಸಿ ನೀಡಿದ ಶ್ರೀ ಭೂಮಲಾಹ ದೇವರು ರಾಜರಿಗೆ ಬೈದು ಬಂದ ಶ್ರೀ ಹಯಗ್ರೀವ ದೇವರು ಭೀಮಚೇನ ದೇವರು ಪೂಜಿಸಿದ ಲಕ್ಷ್ಮೀ ನರಸಿಂಹ ದೇವರು ರಾಜರು ಗೌತಮ ಗುಹೆಯ ತಂದು ಪೂಜಿಸಿದ ಪಿಠಲ ದೇವರು ಮಧ್ವಾಚಾರ್ಯರು ಪೂಜಿಸಿದ ಕಡಗೋರು ಶ್ರೀಕೃಷ್ಣ ದೇವರು ಮಧ್ವಾಚಾರ್ಯರು ಗರುಡ ವಾಹನ ಲಕ್ಷ್ಮೀ ನಾರಾಯಣ ದೇವರು ರಾಜರು ಬಾಲಿ ಭಂಡಾರ ತಂದು ಪೂಜಿಸಿದ ರಾಮಚಂದ್ರ ದೇವರು ಹಾಗೂ ವಿಠ್ಠಲ ದೇವರು ರಾಜರು ತಿರುಪತಿಗೆ ಹೋದಾಗ ಅಲ್ಲಿ ಹೊಲಿ ಬಂದ ಶ್ರೀಪುರು ಸಮೇತ ಸುವರ್ಣ ಶ್ರೀನಿವಾಸ ದೇವರು ರಾಜರು ಜೈನ ಬಸದಿಯಲ್ಲಿ ಜಯಿಸಿ ತಂದ ಪಚ್ಚಿಯ ವಿಠಲ ದೇವರು ರಾಜರು ಕುಮಾರ ಪರ್ವತಕ್ಕೆ ಹೋದಾಗ ಅಲ್ಲಿ ವಿಷ್ಣು ತೀರ್ಥಾಚಾರ ಹೈದ್ರಿ